ನೋಡಿ, ನಾವು ಮೇಲಿನ ಮಣ್ಣು ಕೊಚ್ಚೋಗ್ದಿದ್ದಾಗೆ ಹಾಳೆ ಅಥವಾ ಸೋಗೆ ಇಡ್ತಾ ಇದ್ದೀವಿ. ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಕಾಳುಮೆಣಸಿನ ಗಿಡ ನೆಡ್ತಾ ಇದ್ದೀವಿ. ಮೊನ್ನೆ ಕಾಳುಮೆಣಸಿನ ಗಿಡ ತಂದಿದ್ರ ಬಗ್ಗೆ ನಿಮಗೆ ತಿಳಿಸಿದ್ದೆ. ಇವತ್ತು ಕಾಳುಮೆಣಸಿನ ಗಿಡ ನೆಡ್ತಾ ಇದ್ದೀವಿ. ಬನ್ನಿ, ನಾವು ಕಾಳುಮೆಣಸಿನ ಗಿಡ ಹೇಗೆ ನೆಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾನು ಮೊನ್ನೆನೇ ನಿಮ್ಗೆ ತಿಳಿಸಿದ್ದೀನಿ ನಾನು ಯಾವ್ಯಾವ ಕಾಳುಮೆಣಸಿನ ಗಿಡ ತಂದಿದ್ದೀನಿ, ಯಾವ ತಳಿದು ತಂದಿದ್ದೀನಿ ಅಂತ. ಇದು ನೆಡುವ ಟೈಮ್ ಯಾವುದು ಅನ್ನೋದ್ರ ಬಗ್ಗೆ ನಿಮ್ಗೆ ಇವತ್ತು ಕಾಳುಮೆಣಸು ಸಾಧಾರಣವಾಗಿ ನೆಡುವ ಒಳ್ಳೆ ಟೈಮ್ ಅಂದರೆ ಜೂನ್ 1 ಅಥವಾ ಆಗಸ್ಟ್ ಎಂಡಿಂಗಲ್ಲಿ ನೆಡಬೇಕು. ಆದರೆ ನಾವು ಗಿಡ ಸ್ವಲ್ಪ ಸಿಗದೇ ಇರೋದ್ರಿಂದ, ಮತ್ತು ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಮಳೆ ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ನಾವು ಆ ಟೈಮಿಗೆ ನೆಡಲಿಕ್ಕಾಗಿಲ್ಲ. ಮತ್ತು ಗಿಡಗಳು ನಾವು ಆ ಟೈಮಲ್ಲಿ ನೋಡೋಕೆ ಹೋದಾಗ ಗಿಡಗಳೆಲ್ಲ ಜೂನ್ ಸ್ಟಾರ್ಟಿಂಗಲ್ಲಿ ಇನ್ನೂ ಗಿಡಗಳೆಲ್ಲ ಚಿಕ್ಕದಾಗಿದ್ದವು, ಅದು ನೆಡಲಿಕ್ಕೆ ಇನ್ನೂ ಆಗ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ದೊಡ್ಡ ಗಿಡ ಬೇಕು ಅಂತ ಇಲ್ಲಿವರೆಗೆ ವೆಯ್ಟ್ ಮಾಡಿದ್ವಿ. ಈಗ ಗಿಡ ಸಿಕ್ಕಿದೆ. ಅಂತೂ ಗಿಡ ಸ್ವಲ್ಪ ಭಾರಿ ಡಿಮ್ಯಾಂಡಲ್ಲಿ ಇತ್ತು, ಹಾಗಾಗಿ ಬೇರೆ ಕಡೆ ಹುಡುಕಿ ಗಿಡ ಸ್ವಲ್ಪ ಸಿಕ್ತು. ಈಗ ನಾಟಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈಗ ನಾಟಿ ಮಾಡ್ಬೋದಾ ಅಂತ ಕೇಳಿದರೆ ಆ್ಯಕ್ಚುಲಿ ಈಗ ಸ್ವಲ್ಪ ಬಿಸಿಲು ಬಂದಿದೆ. ಇವಾಗ ಸ್ವಲ್ಪ ವಾತಾವರಣ ನೋಡಿ, ಈಗ ನಿನ್ನೆಯಿಂದ ಸ್ವಲ್ಪ ಬಿಸಿಲು ಚೆನ್ನಾಗಿದೆ. ಸ್ವಲ್ಪ ಒಂದು ವಾರ ಮಳೆ ಹೋದರೆ ಚೆನ್ನಾಗಾಗುತ್ತೆ ಈಗ ನಾಟಿ ಮಾಡಿದರೆ. ಸ್ವಲ್ಪ ಎಲೆಗಳಿಗೆ ನಾವೀಗ ನಾಟಿ ಮಾಡಿದಾಗ ಮಣ್ಣು ವಾಪಸ್ ಎಲೆಗಳಿಗೆ ಸಿಡಿದೇ ಇದ್ದಾಗ ನೋಡ್ಕೊಬೇಕು. ಆಗ ನಮಗೆ ಬಳ್ಳಿಗಳು ಸ್ವಲ್ಪ ಸಹಾಯ ಪ್ರಮಾಣ ಕಡಿಮೆ ಆಗುತ್ತೆ. ನಾವು ಕರೆಕ್ಟ್ ಟೈಮ್ ಅಂದರೆ ಆಗಸ್ಟ್ ಅಥವಾ ಜೂನ್ ಸ್ಟಾರ್ಟಿಂಗೇ ಕರೆಕ್ಟ್ ಟೈಮ್ ಸ್ನೇಹಿತರೆ. ಆ ಟೈಮಲ್ಲಿ ನಾಟಿ ಮಾಡಿದ ಗಿಡಗಳು ಸಾಧಾರಣವಾಗಿ 100% ಬದುಕುತ್ತೆ. ಈ ಟೈಮಿಂದು ಒಂದು 20% 30% ಹೇಳಕ್ಕೆ ಬರಲ್ಲ, ಸ್ವಲ್ಪ ಸಾಯುವ ಪ್ರಮಾಣವೂ ಇರುತ್ತೆ. ಆದಷ್ಟು ಉಳಿಸ್ಕೊಂಡ್ಲಿಕ್ಕೆ ಟ್ರೈ ಮಾಡಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಇದು ಇವತ್ತು ಗಿಡ ನೆಟ್ಟಿರೋದು. ನೋಡಿ, ಇಷ್ಟೇ ಹತ್ರ ಗಿಡಗಳು ಸಿಕ್ಕಿದೆ ನಮಗೆ. ಸೈಜು ಕರೆಕ್ಟ್ ಇದೆ ಇದು ನೆಡಲಿಕ್ಕೆ. ಒಂದು 5-6 ಎಲೆ ಬಂದಿದೆ. ಇಲ್ಲಿ ಗಿಡಗಳನ್ನೆಲ್ಲ ನೆಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಈಗ ನಾವೊಂದು ಗಿಡ ನೆಡೋದ್ರ ಬಗ್ಗೆ ತೋರಿಸ್ತಿದ್ದೀನಿ ಸ್ನೇಹಿತರೆ. ಬನ್ನಿ, ಹಾಗಾದರೆ ಗಿಡ ಹೇಗೆ ನೆಡ್ತಿದ್ದೀವಿ ನಿಮಗೆ ತೋರಿಸ್ತೀನಿ. ನಾವು ಭಾರಿ ಸಿಂಪಲ್ ಮೆಥಡನ್ನು ಫಾಲೋ ಮಾಡ್ತೀವಿ. ಸ್ನೇಹಿತರೆ ಬನ್ನಿ ನೋಡೋಣ, ಹಾಗಾದರೆ ಕಾಳುಮೆಣಸಿನ ಗಿಡ ನಾವು ಹೇಗೆ ನಾಟಿ ಮಾಡ್ತೀವಿ ಅದ್ರ ಬಗ್ಗೆ ತಿಳಿಸ್ತೀವಿ. ಸ್ನೇಹಿತರೆ, ನಾವು ನೋಡಿ ಅಡಿಕೆ ಗಿಡದಿಂದ ಸುಮಾರು 1 ಅಡಿ ದೂರದಲ್ಲಿ ಕುಣಿ ಮಾಡ್ತೀವಿ.
ನಾವು ಹೆಚ್ಚಿನ ರೈತರು ಏನು ಮಾಡ್ತಾರೆ ಅಂದರೆ ಅಡಿಕೆ ಗಿಡದ ಬುಡಕ್ಕೆ ಕುಣಿ ಮಾಡ್ತಾರೆ. ಆಗ ಅಡಿಕೆ ಮರದ ಬೇರುಗಳೆಲ್ಲ ಬಂದು ಅದು ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಹಾಗಾಗಿ ಸುಮಾರು ಒಂದು ಅರ್ಧ ಮುಕ್ಕಾಲು ಅಡಿ ಆದರೂ ಸ್ವಲ್ಪ ದೂರದಲ್ಲಿ ನಾವು ಇದು ಮಾಡಬೇಕಾಗತ್ತೆ. ನಾವಿಲ್ಲಿ ತುಂಬ ಏನು ಆಳ ಎಲ್ಲ ಮಾಡ್ಕೊಳೋದಿಲ್ಲ, ಯಾಕಂದರೆ ಕಾಳುಮೆಣಸಿನ ಬೇರು ಯಾವಾಗಲೂ ಸ್ವಲ್ಪ ಮೇಲೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕುಣಿನೂ ಮೇಲೆ ಮಾಡ್ಕೊತೀವಿ. ಅದಕ್ಕೆ ನಾವು ಸ್ವಲ್ಪ ಸಾವಯವ ಗೊಬ್ಬರ ಮತ್ತು ಮಣ್ಣು, ಅದ್ರ ಜೊತೆ ಸ್ವಲ್ಪ ಸೂಪರ್ ಅಥವಾ ರಾಕ್ ಫಾಸ್ಫೇಟ್ ಯಾವುದನ್ನಾರು ಹಾಕಿ ಗಿಡ ನೆಡ್ತೀವಿ. ಸ್ನೇಹಿತರೆ ನೋಡಿ, ಇದು ಕೊಟ್ಟೆ ಗಿಡ. ಇದು ಇದರಲ್ಲಿ 3 ಕಡ್ಡಿ ಇದೆ. 3 ಕಡ್ಡಿನಲ್ಲಿ 2 ಕಡ್ಡಿ ಚಿಗುರು ಬಂದಿದೆ, ಇನ್ನೊಂದು ಕಡ್ಡಿ ಚಿಗುರು ಬರುವ ಹಂತದಲ್ಲಿದೆ. 2 ಕಡ್ಡಿ ಕ್ಲೀನಾಗಿ ಚಿಗುರು ಬಂದಿದೆ, ಇನ್ನೊಂದು ಕಡ್ಡಿ ಬಂದರೂ ಬರ್ಬೋದು, ಬರದೇ ಇದ್ರೂ ಇರ್ಬೋದು, ತೊಂದರೆ ಇಲ್ಲ. 2 ಕಡ್ಡಿ ಕ್ಲೀನಾಗಿ ಚಿಗುರು ಬಂದಿದೆ. ಸಾಧಾರಣವಾಗಿ ಒಂದು ಕೊಟ್ಟೆ ಅಂದರೆ 2-3 ಕಡ್ಡಿ ಇರುತ್ತೆ ಸಾಧಾರಣವಾಗಿ. ನೋಡಿ, ಈ ಗಿಡ ಚೆನ್ನಾಗಿದೆ. ಇದು P1 paniure 1 ಇದು. ಬನ್ನಿ ಇದನ್ನು ನೆಡೋಣ. ಸ್ನೇಹಿತರೆ, ನೀವು ಕುಣಿ ಜಾಸ್ತಿ ಮಾಡ್ಕೊಂಡಿದ್ರೆ ಅಡಿಗಡೆ ಗೊಬ್ಬರ ಅಥವಾ ಬೇರೆ ಮಣ್ಣನ್ನು ಸ್ವಲ್ಪ ಹಾಕೊಳ್ಬೋದು. ನಾನಿಲ್ಲಿ ಕುಣಿ ಜಾಸ್ತಿ ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ಫಸ್ಟು ಕೊಟ್ಟೆ ಗಿಡನ ಇಟ್ಕೊಂಡು ಆನಂತರ ಅದ್ರ ಮೇಲೆ ಗೊಬ್ಬರ ಮತ್ತು ಮಣ್ಣನ್ನು ಹಾಕ್ತಾ ಇದ್ದೀನಿ. ಗೊಬ್ಬರ ಯಾವುದಾದ್ರೂ ಹಾಕ್ಬೋದು ನೀವು, ಕೊಟ್ಟಿಗೆ ಗೊಬ್ಬರ ಆಗಲಿ ಸಾವಯವ ಗೊಬ್ಬರ ಆಗಲಿ ಯಾವ್ದು ಬೇಕಾದ್ರೂ ಹಾಕ್ಬೋದು. ನೀವು ಮೇಲ್ಗಡೆಯಿಂದ ಸ್ವಲ್ಪ ಆಮೇಲೆ ಸೂಪರ್ ಅಥವಾ ರಾಕ್ ಫಾಸ್ಫೇಟು ಹಾಕಬೇಕಾಗತ್ತೆ, ಅಥವಾ ಬುಡಕ್ಕೆ ಹಾಕಿದರೂ ಆಗುತ್ತೆ. ನೋಡಿ, ಇದೇ ರಾಕ್ ಫಾಸ್ಫೇಟ್ ಹಾಕ್ತಾ ಇದ್ದೀನಿ, ಒಂದು 150ರಿಂದ 100 ಗ್ರಾಮಷ್ಟು ಹಾಕ್ತಾ ಇದ್ದೀನಿ. ಇದು ಹಾಕಿದರೆ ಏನಾಗುತ್ತೆ ಅಂದರೆ ಬೇರುಗಳ ಬೆಳವಣಿಗೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ, ಬೇಗ ಒಂದೊಂದು ಚಿಗುರು ಬರುತ್ತೆ. ಮತ್ತು ನೀವು ನೆಡುವ ಟೈಮಲ್ಲಿ ಯೂರಿಯಾ ಪೊಟ್ಯಾಶು ಯಾವುದೋ ಹಾಕ್ಲಿಕ್ಕೆ ಹೋಗಬೇಡಿ, ಅಥವಾ 90 4 50 4 ಇದು ಯಾವುದೋ ಹಾಕ್ಲಿಕ್ಕೆ ಹೋಗಬೇಡಿ. ಅದು ಸ್ಟ್ರಾಂಗ್ ಆಗುತ್ತೆ, ಬೇರೆಲ್ಲ ಸುಟ್ಟೋಗುತ್ತೆ. ಏನಿದ್ರೂ ಅದು ಒಂದು ತಿಂಗಳು ಅಥವಾ 1.5 ತಿಂಗಳು ನಂತರ ಹಾಕಬೇಕು. ಕೆಲವರು ತುಂಬ ಕಾಲಲ್ಲೆಲ್ಲ ತುಳಿಯೋದೆಲ್ಲ ಮಾಡ್ತಾರೆ, ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಜಸ್ಟ್ ಕೈಯಲ್ಲಿ ಒತ್ತಿ ಸಾಕಾಗುತ್ತೆ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ನಾವು ಈ ರೀತಿ ಒಂದು ಮುಚ್ಚಿಗೆ ಮಾಡ್ತೀವಿ. ಈ ರೀತಿ ಮುಚ್ಚಿಗೆ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಅಡಿಕೆ ಗಿಡದಿಂದ ನೀರು ಬಿದ್ದಿದ್ದು ಬುಡದಲ್ಲಿರುವ ಮಣ್ಣು ತೊಳ್ಕೊಂಡು ಹೋಗೋದಿಲ್ಲ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಎಲೆ ಅಡಿಗಡೆ ಕೆಸರು ಹಾರೋದಿಲ್ಲ. ಎಲೆಗಡೆ ಅಡಿಗಡೆ ಕೆಸರು ಹಾರಿದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಗಿಡಗಳಿಗೆ, ಅಷ್ಟು ಕ್ಲೀನಾಗಿ ಬೆಳವಣಿಗೆ ಆಗಲ್ಲ. ನಾನು ಅದ್ರ ಬಗ್ಗೆ ನಿಮ್ಗೊಂದು ಸಪ್ರೇಟಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ. ಸ್ನೇಹಿತರೆ ನೋಡಿ, ಇದು ಮೊದಲು ನೆಟ್ಟಿರೋಂಥ ಗಿಡ. ಇದೆಲ್ಲ ಇಷ್ಟಿಷ್ಟು ದೊಡ್ಡ ಆಗಿದೆ, ಸುಮಾರು ಒಂದು ಅಡಿಯಷ್ಟು ಕುಡಿ ಚಿಗುರಿದೆ. ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ ನಾವು ನೆಡುವಾಗ ಏನು ಮಾಡ್ತೀವಿ ಅಂದರೆ ಕೊಟ್ಟೆ ನೋಡಿಬೇಕಾದ್ರೆ ಮಣ್ಣನ್ನೆಲ್ಲ ಉದುರಿಸ್ತೀವಿ. ಆ ರೀತಿ ಮಣ್ಣೆಲ್ಲ ಉದುರಬಾರ್ದು. ಕೊಟ್ಟೆ ಹೇಗಿದೆ ಅದೇ ರೀತಿ ಕ್ಲೀನಾಗಿ ನೆಟ್ಟರೆ ಬೇಗ ಈ ರೀತಿ ಚಿಗುರು ಬರುತ್ತೆ.
ಆ್ಯಕ್ಚುಲಿ ಈ ರೀತಿ ಚಿಗುರು ಕೆಳಗೆ ಬಿಡ್ಲಿಕ್ಕೆ ಬೀಳಬಾರ್ದು. ಕರೆಕ್ಟ್ ಟೈಮಿಗೆ ನಾವು ಒಂಚೂರು ಮರಕ್ಕೆ ಕಟ್ಟಬೇಕಾಗತ್ತೆ. ನಾವು ಕಟ್ಟೋದೆಲ್ಲ ಸ್ವಲ್ಪ ಲೇಟ್ ಆದಾಗ ಈ ರೀತಿ ಕೆಳಗಡೆ ಬಿದ್ದೋಗುತ್ತೆ. ನಾವು ಸ್ಟಾರ್ಟಿಂಗ್ ಕಾಳುಮೆಣಸು ನೆಟ್ಟಾಗ 1 ಇಯರು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದ್ರೆ ಬೇಗ ಗಿಡ ಮೇಲ್ ಬರುತ್ತೆ. ತುಂಬ ತಂಪಿನ ತೋಟ ಇದ್ದಾಗ ಅಲ್ಲಿ ಗಿಡ ಹೇಗೆ ನೆಡಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.